ವೀಕ್ಷಕರೇ, ಪ್ರತಿಯೊಬ್ಬರ ರೈತರಿಗೂ ಈಗ ಎರಡು ಸಾವಿರ ರೂಪಾಯಿ ಹಣ ಅವರ ಖಾತೆಗೆ ಬಂದು ತಲುಪಿದೆ. ಹೌದು ವೀಕ್ಷಕರೇ, ಪ್ರತಿಯೊಬ್ಬರ ರೈತರಿಗೂ ಈಗ ಈ ಒಂದು ಎರಡು ಸಾವಿರ ರೂಪಾಯಿ ಹಣ ಪ್ರತಿಯೊಬ್ಬರ ರೈತರ ಖಾತೆಗೆ ಬಂದು ತಲುಪಿರುವಂಥದ್ದು. ಹೌದು ವೀಕ್ಷಕರೇ, ಬಹಳ ದಿನದಿಂದ ಈ ಒಂದು ಯೋಜನೆಯ ಹಣವು ಬಂದಿರಲಿಲ್ಲ. ಈ ಈಗ ಈ ಒಂದು ಯೋಜನೆಯ ಹಣವು ಪ್ರತಿಯೊಬ್ಬರ ರೈತರಿಗೂ ಬಂದಿದೆ. ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ಯಾವ ಕಂತಿನ ಅಂದರೆ ಹತ್ತೊಂಬತ್ತನೇ ಕಂತಿನ ಹಣ ಬರಬೇಕಾಗಿತ್ತು. ಹದಿನೆಂಟು ಕಂತುಗಳು ಇವತ್ತಿಗೆ ಬಂದಿದ್ದಾವೆ. ಆದರೆ ಇವಾಗ ಹತ್ತೊಂಬತ್ತನೇ ಕಂತಿನ ಹಣ ಬರಬೇಕಾಗಿತ್ತಲ್ವಾ, ಅದು ತಾನೇ ನಿನ್ನೆ ಪ್ರತಿಯೊಬ್ಬರ ರೈತರ ಖಾತೆಗೂ ಈ ಒಂದು ಹಣ ಬಂದು ತಲುಪಿದೆ. ವೀಕ್ಷಕರೇ, ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗುವುದಿಲ್ಲ. ನೇರವಾಗಿ ಈ ಒಂದು ವಿಷಯಕ್ಕೆ ಬಂದ್ಬಿಡೋಣ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ದೇಶದ ಒಂಬತ್ತು ಕೋಟಿ ಎಂಬತ್ತು ಲಕ್ಷ ಅರ್ಹ ರೈತರಿಗೆ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನು ಮತ್ತು ಕೋಟಿ ರೂಪಾಯಿ ಮೌಲ್ಯದ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯಲ್ಲಿ ಹತ್ತೊಂಬತ್ತನೇ ಕಂತಿನ ಹಣವನ್ನು ಸೋಮವಾರ ಬಿಡುಗಡೆ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಇದನ್ನು ನಿನ್ನೆ ತಾನೇ ಬಿಹಾರ್ನಲ್ಲಿ ಈ ಒಂದು ಯೋಜನೆಯನ್ನು ಬಿಡುಗಡೆ ಮಾಡಿದ್ದಾರೆ. ಪ್ರತಿಯೊಬ್ಬರ ರೈತರ ಖಾತೆಗೂ ನಿನ್ನೆ ಎರಡು ಸಾವಿರ ರೂಪಾಯಿ ಹಣ ಬಂದು ತಲುಪಿದೆ. ಸಾರ್ವಜನಿಕ ರ್ಯಾಲಿ ಕಾರ್ಯಕ್ರಮದಲ್ಲಿ ಈ ಒಂದು ಯೋಜನೆ ಹಣವನ್ನು ಪ್ರಧಾನಿ ಬಿಡುಗಡೆ ಮಾಡಿದರು. ಈ ಒಂದು ವಿಡಿಯೋನ ಮುಂದುವರೆಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಮತ್ತು ಈ ಒಂದು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಒಂದೇ ಒಂದು ತಪ್ಪದೇ ಲೈಕನ್ನು ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ವೀಕ್ಷಕರೇ. ಪ್ರಧಾನಿ ಅವರಿಗೆ ಬಿಹಾರ್ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಸಹ ಭಾಗವಹಿಸಿದ್ರು ಮತ್ತು ಈ ರ್ಯಾಲಿ ಸುಮಾರು ಐದು ಲಕ್ಷ ರೈತರು ಭಾಗವಹಿಸಿದ್ದಾರೆ. ಹೌದು ವೀಕ್ಷಕರೇ, ಬರೋಬ್ಬರಿ ಐದು ಲಕ್ಷ ರೈತರು ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಿದ್ದಾರೆ ಎನ್ನಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಕಿಸಾನ್ ಸನ್ಮಾನ್ ನಿಧಿ ವಿತರಣೆ ಮತ್ತು ಸಾರ್ವಜನಿಕ ಸಭೆ ನಡೆದಿದ್ದು, ಕಾರ್ಯಕ್ರಮದ ಭಾಗವಹಿಸಿದ ಪ್ರಧಾನಿ ಮೋದಿ ಅವರು ಕಿಸಾನ್ ಸನ್ಮಾನ್ ನಿಧಿಯಲ್ಲಿ ಹತ್ತೊಂಬತ್ತನೇ ಕಂತನ್ನು ಬಿಡುಗಡೆ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಪ್ರತಿಯೊಬ್ಬರ ರೈತರಿಗೂ ಈ ಒಂದು ಹತ್ತೊಂಬತ್ತನೇ ಕಂತಿನ ಹಣವು ನಿನ್ನೆ ತಾನೇ ಬಂದು ತಲುಪಿದೆ. ಈ ಯೋಜನೆಯು ಸುಮಾರು ಆರು ವರ್ಷಗಳಿಂದ ಯಶಸ್ವಿಯಾಗಿದೆ. ಹೌದು ವೀಕ್ಷಕರೇ, ಬರೋಬ್ಬರಿ ಆರು ವರ್ಷದಿಂದ ಈ ಒಂದು ಹಣವನ್ನು ಪ್ರತಿಯೊಬ್ಬರ ರೈತರ ಖಾತೆಗೂ ಹಾಕ್ತಿದ್ದಾರೆ ಮತ್ತು ಈ ಒಂದು ಹಣವನ್ನು ಪ್ರತಿ ರೈತರ ಖಾತೆಗೂ ಬಂದು ತಲುಪಿದೆ. ದೇಶದ ಸಣ್ಣ ರೈತರಿಗೆ ಆರ್ಥಿಕ ನೆರವು ನೀಡಲಂತಲೇ ಈ ಒಂದು ಹಣವನ್ನು ಹಾಕ್ತಿದ್ದಾರೆ ವೀಕ್ಷಕರೇ. ಕೇಂದ್ರ ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತು ಈ ಯೋಜನೆಯಲ್ಲಿ ಜಾರಿಗೆ ತಂದಿದ್ರು. ಎರಡು ಸಾವಿರದ ಹದಿನೆಂಟರಿಂದಲೇ ಈ ಒಂದು ಯೋಜನೆ ಜಾರಿಗೆ ಬರಲಾಯಿತು, ಅನುಷ್ಠಾನವಾಯಿತು. ರೈತರು ಬೀಜ ಮತ್ತು ಗೊಬ್ಬರ ಕಟಾವಿಗೆ ಹಣವನ್ನು ಬಳಸಿಕೊಳ್ಳಲು ಅನುವಾಗುವಂತೆ ಈ ಯೋಜನೆ ಅಡಿಯಲ್ಲಿ ಲಾಭಗಳನ್ನು ವರ್ಷದಿಂದ ಮೂರು ಬಾರಿ ಎರಡು ಸಾವಿರ ರೂಪಾಯಿಯನ್ನು ಹಾಕುತ್ತಿದ್ದಾರೆ ವೀಕ್ಷಕರೇ. ಏಪ್ರಿಲ್, ಜುಲೈ ಮತ್ತು ಆಗಸ್ಟ್, ನವೆಂಬರ್ ಮತ್ತು ಡಿಸೆಂಬರ್, ಮಾರ್ಚ್ನಲ್ಲಿ ಈ ಒಂದು ಹಣವು ಫಲಾನುಭವಿಗಳಿಗೆ ಬ್ಯಾಂಕ್ ಖಾತೆಗೆ ನೇರವಾಗಿ ಬರುತ್ತದೆ. ಹೌದು ವೀಕ್ಷಕರೇ, ವರ್ಷಕ್ಕೆ ಈ ಒಂದು ಹಣ ಪ್ರತಿ ಎರಡು ಸಾವಿರ ರೂಪಾಯಿ ಒಂದು ಈ ಒಂದು ಹಣ ಪ್ರತಿ ರೈತರಿಗೂ ಬಂದು ತಲುಪುವಂಥದ್ದು. ಕಿಸಾನ್ ಯೋಜನೆಯ ಪಾಲ್ ಯಾರೆಲ್ಲ ಲಾಭ ಪಡೆಯುತ್ತಿದ್ದೀರಾ ಆ ರೈತರು ಈ ಕೆ ವೈ ಸಿ ಪ್ರತಿಕ್ರಿಯೆಯನ್ನು ಪೂರ್ಣಗೊಳಿಸಿ ಮತ್ತು ಕಡ್ಡಾಯವಾಗಿ ಈ ಒಂದು ಯೋಜನೆಯ ಪ್ರಯೋಜನಗಳನ್ನು ಎಲ್ಲ ಅರ್ಹ ಫಲಾನುಭವಿಗಳಿಗೆ ತಲುಪುವಂತೆ ಮಾಡಲಾಗುತ್ತದೆ. ಯಾವುದೇ ವಂಚನೆಗಳನ್ನು ತೆಗೆದುಕೊಳ್ಳದೆ ಈ ಕೆ ವೈ ಸಿ ಪ್ರತಿಕ್ರಿಯೆಯನ್ನು ಮತ್ತು ಪಿ ಎಂ ಕಿಸಾನ್ ಪೋರ್ಟಲ್ ಮತ್ತು ಅಥವಾ ಹತ್ತಿರದ ಸಾಮಾನ್ಯ ಸೇವಾ ಕೇಂದ್ರಗಳಲ್ಲಿ ಮೂಲಕ ಈ ಒಂದು ಅರ್ಜಿಯನ್ನು ಸಲ್ಲಿಸಿರ್ತಾರೆ ರೈತರು. ಆವಾಗ ಈ ಒಂದು ಹಣವನ್ನು ಪ್ರಧಾನಿ ಮೋದಿಜಿ ಅವರು ಕೂಡ ಈ ಒಂದು ಹಣವನ್ನು ನೇರವಾಗಿ ರೈತರ ಖಾತೆಗೆ ಹೋಗುವಂತೆ ಹಾಕುತ್ತಾರೆ ವೀಕ್ಷಕರೇ. ಈ ಒಂದು ಹಣದಿಂದ ಪ್ರತಿಯೊಬ್ಬರು ರೈತರು ಕೂಡ ಖುಷಿಯಾಗಿದ್ದಾರೆ ಅಂತ ಹೇಳಬಹುದು ವೀಕ್ಷಕರೇ. ಯಾರೆಲ್ಲ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದೀರಾ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು ವೀಕ್ಷಕರೇ.